So guys, welcome back with another videos. ಇನ್ನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ನಮ್ಮ ಪ್ರೀತಿಯ ಚೈತ್ರ ಅವರು ಬೇರೆ ಬೇರೆ ಟಾಸ್ಕ್ ಅಲ್ಲಿ ಕಾಣಿಸ್ತಿಲ್ಲ, ಸೀರೆ ಒಗೆಯೋದ್ರಲ್ಲೂ ಕಾಣಿಸ್ತಿಲ್ವಲ್ಲಮ್ಮ ನಿನ್ ಟ್ಯಾಲೆಂಟು.
ಎಕ್ಸ್ಪೆಕ್ಟೆಡ್.
ನೀನ್ ಏನ್ ಕಮ್ಮ ಇದೆಯಾ ಬಿಗ್ ಬಾಸ್ ಮನೆಗೆ? ನಿನ್ ಅಮ್ಮಯ್ಯ ಒಡಮ್ಮ ಮನೆಗೆ.
ಓಟಕ್ಕೆ ಹೋಗ್ಬಾರ್ದು ಅಂದಿದ್ರೆ ಬೇರೆ ವಿಚಾರ.
ತಂಡಿದ್ದು
ರಾಜನ್ ಟಾಸ್ಕ್ ಅಲ್ಲಿ ಮಾತಾಡೋಣ ಅಂತ ಹೋಗಿ ದಾಳಿ ಮಾಡೋಣ ಅಂತ ಹೋಗಿದ್ವಿ. ಅಲ್ಲಿ ಅವ್ರೇನಾರ ಮೂರ್ ಜನ ಹಿಡ್ಕೊಂಡು ತಳ್ಳಿದ್ರೆ ಏನ್ ಮಾಡ್ತಾ ಇದ್ರಿ?
ಮಾಡಿದರು.
ಇದನ್ನೇ ಹಿಂಗಂದ್ರೆ ನಾವೇನಲ್ಲಿ ಏನು ಹೊಡೆದಾಡಕ್ ಹೋಗಿರ್ಲಿಲ್ಲ, ಏನು ಇಟ್ಕೊಂಡಿಲ್ವಾ?
ಹಿಂಗಂದ್ರೆ ಅಲ್ಲ, ಕ್ಯಾರೆಕ್ಟರ್ ಅದು.
ಕ್ಯಾರೆಕ್ಟರ್ ಅದು ಕ್ಯಾರೆಕ್ಟರ್ ನಮಗೂ ಗೊತ್ತು ಸ್ವಾಮಿ, ನಿಮ್ ಕ್ಯಾರೆಕ್ಟರ್ ಅದು ಅಂತ.
ನೈಸ್
ರಾತ್ರಿ 9:30ಕ್ಕೆ.
ಕಾಟ್ಲೆ ಗುರು. ಇಷ್ಟೇ ಪ್ರೋಮೋ. ಬೆಳಗ್ಗೆ ಮೋಕ್ಷ ಮತ್ತು ಮಂಜಣ್ಣನ ಪ್ರೋಮೋ, ಅದೇ ಇದು ನಾಮಿನೇಷನ್ ಏನಿದೆ ಅದೇನೆ. ಇವಾಗ ರಜತ್ ಮತ್ತು ಚೈತ್ರಾಕ್ಕ ಮತ್ತು ಮಂಜಣ್ಣ ತ್ರಿವಿಕ್ರಮ್, ಇಷ್ಟೇ ಇದೇ ಪ್ರೋಮೋ ಕಟ್. ಪ್ರೀವಿಯಸ್ ಸೀಸನ್ ಪ್ರೋಮೋಗಳು ಹೆಂಗಿರ್ತಿತ್ತು ಅಂದರೆ ಯಪ್ಪ, ಎಷ್ಟು ವಿಷಯಗಳು, ಎಷ್ಟು ಕಂಟೆಂಟ್ ಇರ್ತಿತ್ತು. ಈ ಸೀಸನ್ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಆ್ಯಂಡ್ ಈ ಸಲ ಟೀಮ್ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಏನೋ ಕಾಟಾಚಾರಕ್ಕೆ ಬಿಗ್ ಬಾಸ್ನ ನಡ್ಸ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಇಷ್ಟೊಂದು ಕಾಟಾಚಾರಕ್ಕೆ ಇದ್ದೆಲ್ಲ ಇಷ್ಟೆಲ್ಲ ಸುಮ್ಮನೆ ಮಾಡಿ ನೆಗೆಟಿವ್ ಆಗಿ ತೊಗೊಳ್ಳೋ ಬದಲು ಸಿಂಪಲ್ ಆಗಿ ಗುರು ಏನೋ ಒಂದು 100 ದಿನಕ್ಕೆ ಮುಗಿಸ್ಬೋದಾಗಿತ್ತು. ಏನು ಮಾಡೋಕೆ ಹೊರಟಿದ್ದಾರೆ ಗೊತ್ತಿಲ್ಲ, ಇನ್ನೂ ಅಷ್ಟೊಂದು ಜನ ಇದ್ದಾರೆ. ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ಕ್ರಿಯೇಟಿವ್ ಆಗಿಲ್ಲ ಅನ್ನೋದು ಗೊತ್ತಾಗ್ತದೆ ಕ್ಲಿಯರಾಗಿ. ಆ್ಯಂಡ್ ಹೇಗೆ ನಾಮಿನೇಷನ್ ಇದೆ ಇಲ್ಲಿ ರಜತ್ ಅವರು ಚೈತ್ರಕ್ಕ ಎಕ್ಸ್ಪೆಕ್ಟೆಡ್. ಆ್ಯಂಡ್ ಮಂಜಣ್ಣ ಕೂಡ ಮತ್ತು ತ್ರಿವಿಕ್ರಮ್ ಮಧ್ಯೆ ಕೂಡ ಒಂದು ಸ್ವಲ್ಪ ಮಾತುಗಳಾಗಿದೆ, ಅದೇನು ಸೀರಿಯಸ್ ಆಗಂತೂ ಇಲ್ಲ. ನೋಡೋಣ ಅವ್ರು ಏನು ಹೇಳಿದಾರೆ ಅದು ತಕ್ಕಂತೆ ಮಾತಾಡೋಣ ಬನ್ನಿ.
ನಮ್ಮ ಪ್ರೀತಿಯ ಚೈತ್ರ ಅವರು ಬೇರೆ ಬೇರೆ ಟಾಸ್ಕ್ ಅಲ್ಲಿ ಕಾಣಿಸ್ತಿಲ್ಲ, ಸೀರೆ ಒಗೆಯೋದ್ರಲ್ಲೂ ಕಾಣಿಸ್ತಿಲ್ವಲ್ಲಮ್ಮ ನಿನ್ ಟ್ಯಾಲೆಂಟು.
ಸೊ ಇಲ್ಲಿ ಯಾವ ಅರ್ಥದಲ್ಲಿ ಹೇಳ್ತಿದ್ದಾರೆ ಅಂದರೆ ಹೆಣ್ಮಕ್ಳು ಅಂತ ಬಂದಾಗ ಬಟ್ಟೆ ಒಗೆಯೋದು ಅದೆಲ್ಲ ಗೊತ್ತಿರುತ್ತೆ, ಆ್ಯಂಡ್ ಅದು ಫಾಸ್ಟ್ ಕೂಡ ಇರ್ತಾರೆ. ಸೊ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಯಾರು ತ್ರಿವಿಕ್ರಮ್ ಅವರು ಮತ್ತು ಇವರು ರಜತ್ ಹೋಗ್ದಿದ್ದಲ್ವಾ. ಸೊ ಹೆಣ್ಮಕ್ಳಾಗಿ ನೀವು ಅದರಲ್ಲೂ ಕಾಣಿಸ್ಕೊಳ್ಳಿವಲ್ಲ, ಈಗ ಬೇರೆ ಟಾಸ್ಕ್ಗಳಂತೂ ನೀವು ಪ್ರೂವ್ ಮಾಡ್ಕೊಂಡಿಲ್ಲ, ಇದ್ರಲ್ಲಾರು ಪ್ರೂವ್ ಮಾಡ್ಕೋಬೇಕಲ್ವ, ಅದು ಆಗ್ತೀವಲ್ಲ ನಿಮ್ಮ ಕೈಲಿ ಅಂತ ಹೇಳ್ತಿದ್ದಾರೆ. ಒಂದು ರೀತಿ ನಿಜ ಅಂತ ಅನ್ಕೋಬೋದು ಅದನ್ನು. ಬಟ್ ಏನು ಗೊತ್ತಾ, ಇಲ್ಲಿ ಎರಡು ರೀತಿ ನೋಡ್ಬೋದು ಈ ಗೇಮ್ನ. ಇವಾಗ ಇದನ್ನು ಬಿಟ್ಟು ಈ ಟಾಸ್ಕಲ್ಲಿ ತುಂಬ ವಿಷಯಗಳಿತ್ತು, ಬಟ್ ಆ ರೀತಿ ಮಾಡಲಿಲ್ಲ ಅಂತ ಅನ್ಸುತ್ತೆ ಯಾರೂ ಕೂಡ. ಯಾಕಂದರೆ ನಿಮಗೆ ಗೊತ್ತಿದೆ, ಇವಾಗ ಎರಡು ರೀತಿ ನೋಡ್ತಾರೆ ಜನ ಇದನ್ನು. ಈ ಟಾಸ್ಕ್ ಏನಿತ್ತು ಒಂದು ರೀತಿ ಅಷ್ಟು ಚೆನ್ನಾಗಿ ಬರಲಿಲ್ಲ ಅಂತ ಹೇಳ್ಬೋದು, ಓಕೆನಾ. ಬಟ್ ನಗು ಬರ್ತಿತ್ತು ತುಂಬ ಕಡೆ, ಫನ್ನಿಯಾಗಿ ಕೂಡ ಇತ್ತು. ಅದು ಕೆಲವೊಬ್ಬರು ಜನಕ್ಕೆ ಇರಿಟೇಷನ್ ಕೂಡ ಆಯಿತು. ಆ್ಯಂಡ್ ಇಲ್ಲಿ ತುಂಬ ಇದ್ದಂಥ ಸಿಂಪಲ್ ರೂಲ್ ಏನು ಗೊತ್ತಾ, ಒಂದು ಯಾರೂ ಕೂಡ ತಾಳ್ಮೆ ಕಳ್ಕೊಬಾರ್ದು ಆ್ಯಂಡ್ ಕೋಪ ಮಾಡ್ಕೋಬಾರ್ದು ಇದಿತ್ತು. ಆ್ಯಂಡ್ ಜೊತೆಗೆ ಅವ್ರು ಏನೇ ಕೇಳಿದ್ರು ಕೂಡ ರಿಜೆಕ್ಟ್ ಮಾಡೋ ಹಾಗಿಲ್ಲ, ಮಾಡಿಕೊಡ್ಬೇಕು ಇದಿತ್ತು. ಇದನ್ನು ಕಂಪ್ಲೀಟಾಗಿ ಫಾಲೋ ಮಾಡಲೇ ಇಲ್ಲ ಅಂತಲೇ ಹೇಳ್ಬೋದು. ತಪ್ಪು ಮಾಡಿದ್ರು. ಬಟ್ ಈ ಚೈತ್ರ ಅವ್ರಂತ ಬಂದಾಗ ನಿನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಸಿಕ್ಕಾಪಟ್ಟೆ ಗಲಾಟೆ ಮಾಡಿಕೊಂಡು ಎಂಟರ್ಟೈನ್ಮೆಂಟ್ ಕಡೆ ರೀತಿಯೂ ಕೂಡ ಇತ್ತು ಅದು ಒಂಥರ. ಬಟ್ ರೆಸ್ಟೋರೆಂಟಿಗೆ ಹೋದಾಗ ಅದೇ ಥರ ಆಡ್ತಾರೆ, ಬರೀ ಗಲೀಜು ಮಾಡ್ಕೊಂಡು ಇದು ಮಾಡ್ಕೊಂಡು ಅನ್ನೋ ರೀತಿ ಕೂಡ ಬರುತ್ತೆ. ಸೊ ಅಲ್ಲಿ ನೋಡಿದಾಗ ಸಮಾಧಾನ ಮಾಡೋಂಥದ್ದು ಅವ್ರ ಕರ್ತವ್ಯ ಆಗಿತ್ತು, ಅದನ್ನೇ ಮಾಡೋದೇ ಜಾಸ್ತಿ ಕೆಲಸ ಆಯಿತು. ಸೊ ಅಲ್ಲಿ ಬೇರೆದಕ್ಕೆ ಕೂಡ ಜಾಗ ಸಿಗ್ತಾ ಇರಲಿಲ್ಲ ಜಾಸ್ತಿ. ಆ್ಯಂಡ್ ಆ ಗೇಮ್ನ ಯಾವ ರೀತಿ ಅವ್ರ ಕೈಲಿ ಆಗಬಾರ್ದು ಅನ್ನೋ ರೀತಿ ಮಾಡಿಸ್ಬೇಕು ಅನ್ನೋದ್ರ ಕಡೆನೇ ತುಂಬ ತೆಗೆಸ್ಕೊಂಡ್ರೆ ಹೊರತು ಎಂಜಾಯ್ ಮಾಡೋಕ್ಕೆ ತೆಗೆಸ್ಕೊಳ್ಳಿಲ್ಲ ಅಂತ ಅನಿಸ್ತು. ಓವರಾಲ್ ಆಗಿ ಹಾಳು ಮಾಡೋರು ಗೇಮ್ನ ಇದನ್ನ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಮತ್ತು ರಜತ್ ಇವರಿಬ್ಬರು ಕೂಡ ತಾಳ್ಮೆ ಕಳ್ಕೊತಾರೆ, ಕೋಪ ಮಾಡ್ಕೋತಾರೆ, ರಿಯಾಕ್ಟ್ ಮಾಡ್ತಾರೆ, ಪರ್ಸ್ನಲಾಗಿ ಹೋಗ್ಕೊಳ್ಳೋ ವಿಷಯಕ್ಕೆ ಹೋಗ್ತಾರೆ ರಜತ್ ಕೂಡ. ಸೊ ಓವರಾಲ್ ಆಗಿ ಒಳ್ಳೆ ಚೆನ್ನಾಗಿ ಬರಬೇಕಾಗಿತ್ತಿದ್ದು, ಬಟ್ ಟಾಸ್ಕ್ ಕೂಡ ಅಂತ ಒಳ್ಳೆ ರೀತಿ ಕಾಣಿಸ್ತಿಲ್ಲ. ಯಾಕಂದರೆ ಅಲ್ಲಿದ್ದಂಥ ರೂಲ್ಸ್ಗಳೇ ಬೇರೆ. ಸೊ ಆ ರೂಲ್ಸ್ಗಳು ಇಟ್ಕೊಂಡು ಈ ಗೇಮಿಗೆ ತೊಗೊಂಡು ಬಂದಿರೋದು ಚೆನ್ನಾಗಿಲ್ಲ. ಸೊ ಇದು ರಾಕ್ಷಸರು ಯಾವುದೋ ಒಂದು ಬರ್ತಿತ್ತಲ್ಲ, ಆ ಕಾನ್ಸೆಪ್ಟ್ಗೆ ಏನೋ ಒಂದು ಆ ಕಡೆ ಈ ಕಡೆ ಸೇರಿಸಿ ಏನೋ ಒಂದು ಮಾಡಿದ್ದಾರೆ ರೆಸ್ಟೋರೆಂಟ್ ಅಂದ್ಬಿಟ್ಟು ಅಷ್ಟೇ.
ಅದೇ BBK team ಅವ್ರನ್ನ ಬ್ಲೇಮ್ ಮಾಡಬೇಕಷ್ಟೇ, ಇಲ್ಲಿರುವಂಥ ಸ್ಪರ್ಧಿಗಳನ್ನೆಲ್ಲ ಈ ಥರ ಕೊಟ್ಟಿರೋದಕ್ಕೆ.
ನೀನ್ ಏನ್ ಕಮ್ಮ ಇದೆಯಾ ಬಿಗ್ ಬಾಸ್ ಮನೆಗೆ? ನಿನ್ ಅಮ್ಮಯ್ಯ ಓಡಮ್ಮ ಮನೆಗೆ.
ಈ ಥರ ಮಾತಾಡಬಾರ್ದು. ಯಾಕಂದರೆ ಏನಾಗುತ್ತೆ ಗೊತ್ತಾ, ಹೇಳಿ ಪರವಾಗಿಲ್ಲ ನಾಮಿನೇಟ್ ಮಾಡ್ತಿದ್ದೀರಾ, ನಾಮಿನೇಟ್ ಮಾಡಿ, ಲೈಕ್ ಇನ್ನೊಬ್ರಿಗೆ ಹರ್ಟ್ ಮಾಡೋದು ಬೇಡ ತುಂಬ. ಸೊ ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂದಾಗ ಲೈಕ್ ಕೊಟ್ಟಿರೋದು ನೀವು ಎಷ್ಟು ಚೆನ್ನಾಗಿ ಮಾಡ್ರಿ ಅನ್ನೋದು ಕೂಡ ಬರುತ್ತೆ. ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಟಾಸ್ಕ್ ಮಾಡ್ತಾರೆ, ಎಲ್ಲ ಚೆನ್ನಾಗಿದೆ. ಬಟ್ ಗೇಮ್ ಅಂತ ಬಂದಾಗ ಹೋದ ಗೇಮ್ ನೋಡ್ಬೋದು, ಅವರು ಕೂಡ ಡಿಫ್ರೆಂಟಾಗಿ ತೊಗೊಂಡೋದ್ರು, ಆ ಗೇಮಿಗೆ ತಕ್ಕಂತೆ ಆಟ ಆಡಲಿಲ್ಲ. ಸೊ ಈ ರೀತಿಯೂ ಕೂಡ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಈ ಲೆವೆಲ್ಗೆ ಬೇಡ, ತುಂಬ ಆಶ್ ವರ್ಡ್ ಅಂತ ಅನಿಸುತ್ತೆ. ಹಿಂಗೆ ಮಾತಾಡ್ತಿರ್ಬೇಕಾದ್ರೆ ಕೆಲವ್ರಿಗೆ ಹರ್ಟ್ ಆಗುತ್ತೆ ಅಲ್ಲಿ. ಆ್ಯಕ್ಚುಲಿ ಚೈತ್ರಕ್ಕ ಸುಮ್ಮನೆ ಸೈಲೆಂಟ್ ಆಗಿರೋದು ನೋಡಿದ್ರೆ ಖುಷಿ ಆಗ್ತಿದೆ. ಬಟ್ ಏನಂದರೆ ಕಲ್ತಿದ್ದಾರೆ ಅಂತ ಅನ್ಕೋತೀನಿ. ಆ್ಯಂಡ್ ಆ ಗ್ಲಾಸ್ಗಳೇನು ತಯಾರಿಸ್ಕೊಬಿಡಿ, ಯಾರೋ ಕಮೆಂಟ್ ಹಾಕ್ತಿದ್ರು, ಮಾಮೂಲಿ ಗ್ಲಾಸ್ನ ಇದಿರುತ್ತಲ್ಲ ಆ ಥರ ಅಲ್ಲ, ಅದು ಶೂಟಿಂಗೋಸ್ಕರನೇ ತರುವಂಥ ಗ್ಲಾಸ್ಗಳು, ಅವೆಲ್ಲ ತಯಾರಿಲ್ಲ ಓಕೆನಾ.
ಕ್ಯಾಪ್ಟನ್ ಓಟದಲ್ಲಿ ಕರೆಕ್ಟ್ ರೀಸನ್ ಕೊಟ್ಟು ಓಟಕ್ಕೆ ಹೋಗ್ಬಾರ್ದು ಅಂದಿದ್ರೆ ಬೇರೆ
ಅವತ್ತು ನಾಮಿನೇಷನ್ ವಿಷಯದಲ್ಲಿ ಕ್ಯಾಪ್ಟನ್ಸಿ ಇದ್ದಿತ್ತಲ್ಲ, ಸಾರಿ ಕ್ಯಾಪ್ಟನ್ಸಿ ಇದ್ದಾಗ ತಳ್ಳಿರ್ತಾರೆ, ನಿಮ್ಗೆ ಗೊತ್ತಿರೋ ತ್ರಿವಿಕ್ರಮ್ ಅವರು, ಅಲ್ಲಿ ಕೊಟ್ಟುವಂಥ ಕಾರಣನ ಇವಾಗ ತಗೊಬರ್ತಿದ್ದಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಇನ್ನೊಂದು ಏನು ಗೊತ್ತಾ, ಮಂಜಣ್ಣ ನೀವು ಅಬ್ಸರ್ವ್ ಮಾಡಿದ್ರೆ ಕೆಲವೊಂದು ಕಡೆ ಆ ಕಾರಣಗಳನ್ನ ಕೊಡಬೇಕಾದ್ರೆ ಎಡಕ್ತಾರೆ, ಅದು ನಾವು ಅಬ್ಸರ್ವ್ ಮಾಡಿದ್ವಿ. ಇವಾಗ ಸುದೀಪ್ ಅಣ್ಣನೇ ಕ್ಲಾರಿಟಿ ಇಲ್ಲ ಅಂತ ಹೇಳ್ತಿದ್ರು. ಸೊ ನೀವು ಹೋದ್ವಾರ ಕಿಚನ್ ಜೊತೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಮಂಜಣ್ಣ ಮತ್ತೆ ಟ್ರ್ಯಾಕ್ ಬರ್ತಾ ಇದ್ದಾರೆ, ಬಟ್ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಿದಾಗ ಚೆನ್ನಾಗಿರುತ್ತೆ ಅಷ್ಟೇ.
ವಿಚಾರ. ರಾಜನ್ ಟಾಸ್ಕ್ ಅಲ್ಲಿ ಮಾತಾಡೋಣ ಅಂತ ಹೋಗಿ ದಾಳಿ ಮಾಡೋಣ ಅಂತ ಹೋಗಿದ್ವಿ ಅಲ್ಲಿ. ಅವ್ರು
ಹೌದು, ಒಬ್ಬ ರಾಜನಾಗಿ ಅವತ್ತು ದಾಳಿ ಮಾಡಿದ್ದು ಕೂಡ ಬೇರೆ ಥರನೇ ಇತ್ತು, ಅದು ಫಿಸಿಕಲಿ ಹೋದಂಗೆ ಅನಿಸ್ತು. ಇವಾಗ ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ಯಾಕೆ ಕೇಳಿರೋ ಅನ್ನೋ ಪ್ರಶ್ನೆ ಕೂಡ ಇವಾಗೂ ಕಾಡುತ್ತೆ. ಅಷ್ಟೆಲ್ಲ ಮ್ಯಾನ್ ಹ್ಯಾಂಡ್ಲಿಂಗ್ ಹೋದರು, ಫಿಸಿಕಲಿ ಹೋದರು, ಎತ್ತ ಹಾಕಿದ್ರು ಶಿಶಿರ್ ಅವ್ರನ್ನೆಲ್ಲರೂ. ಸೊ ಆಮೇಲೆ ಹನುಮಂತಣ್ಣ ಎಳೆದು ಈ ಕಡೆ ಎಸಿತಾರೆ. ಇವೆಲ್ಲ ಏನು ಗುರು, ಅಕಸ್ಮಾತ್ ಅವ್ರು ರಿಟರ್ನ್ ಬಂದಿದ್ರೆ ಏನಾಗ್ತಿತ್ತು, ಜಗಳ ಆಗ್ತಾನೆ ಆಗ್ತಿತ್ತು, ಅದೇ ಜಾಗದಲ್ಲಿ ರಜತ್ ಇದ್ದರೆ ಏನು ಕತೆ ಆಗ್ತಿತ್ತು. ಸೊ ಅದ್ರ ತಕ್ಕಂತೆ ಇವಾಗ ತ್ರಿವಿಕ್ರಮ್ ಮಾತಾಡ್ತಿರುವಂಥದ್ದು
ಏನಾರ ಮೂರ್ ಜನ ಇಟ್ಕೊಂಡು ತಳ್ಳಿದ್ರೆ ಹೆಂಗ್ ಮಾಡ್ತಾ ಇದ್ರಿ?
ಅಲ್ವಾ, ಇದು ಪಾಯಿಂಟ್ ಆ್ಯಕ್ಚುಲಿ. ಆ್ಯಂಡ್ ಆ್ಯಕ್ಚುಲಿ ತ್ರಿವಿಕ್ರಮ್ ಅವರು ಸ್ವಲ್ಪ ಫಸ್ಟ್ ಟೈಮ್ ಅನ್ಸುತ್ತೆ ಮಂಜಣ್ಣಂಗೆ ಸ್ವಲ್ಪ ಬೇರೆ ಥರನೇ ಸ್ವಲ್ಪ ಕೌಂಟ್ ಕೊಡ್ತಿರೋಂಥದ್ದು, ಸ್ವಲ್ಪ ಅಣ್ಣ ಅಣ್ಣ ಅಂದ್ಕೊಂಡು ಸುಮ್ಮನೆ ಆಗ್ತಿದ್ರು.
ಹಿಂಗಂದ್ರೆ ನಾವೇನು ಅಲ್ಲಿ ಏನು ಹೊಡೆದಾಡಕ್ ಹೋಗಿರ್ಲಿಲ್ಲ, ಏನು ಇಟ್ಕೊಂಡಿಲ್ವಾ?
ಏನ್ ಹಿಂಗಂದ್ರೆ ಅಲ್ಲ, ನನ್ನ ಕ್ಯಾರೆಕ್ಟರ್ ಅದು.
ಕ್ಯಾರೆಕ್ಟರ್ ಅದು, ಕ್ಯಾರೆಕ್ಟರ್ ನಮಗೂ ಗೊತ್ತು ಸ್ವಾಮಿ ನಿಮ್ ಕ್ಯಾರೆಕ್ಟರ್ ಅದು ಅಂತ.
ಬಿಗ್ ಬಾಸ್ ರಾತ್ರಿ 9:30ಕ್ಕೆ.
ನೈಸ್. ಬಟ್ ಮಂಜಣ್ಣ ಕೋಪದಲ್ಲೇನಿಲ್ಲ, ಜಸ್ಟ್ ಸುಮ್ಮನೆ ಹಿಂಗೆ ಟಚ್ ಮಾಡ್ತಿದ್ದಾರೆ. ಕೋಪದಲ್ಲಿದ್ದರೆ ಪಟ್ ಅಂತ ಹೊಡಿಯೋರೇನೋ ಏನೋಪ್ಪ, ಇಷ್ಟೇ ಇರೋದಂಥದ್ದು ವಿಷಯ. ನಿಮ್ಗೆ ಅನಿಸುತ್ತೆ ಗೈಸ್? ಒಟ್ಟಿನಲ್ಲಿ ಈ ಸೀಸನ್ ಒಂಥರ ಡಿಫ್ರೆಂಟಾಗಿ ತೊಗೊಂಡು ಹೋಗ್ತಿದ್ದಾರೆ. ಇಂಟ್ರೆಸ್ಟ್ ಕೊಟ್ಟು ಕ್ರಿಯೇಟಿವ್ ಆಗಿ ಏನಾದ್ರು ಮಾಡೋಣ ಅನ್ನೋ ಮೈಂಡ್ಸೆಟ್ ಇಲ್ಲ ಅನ್ನೋದು ಗೊತ್ತಾಗ್ತಿದೆ. ಅದಕ್ಕೇ ಈ ಪ್ರೋಮೋಗಳಲ್ಲಿ ಒಂದು ಚಿಕ್ಕ ವಿಷಯನೇ ತೊಗೊಂಡು ದೊಡ್ಡದಾಗಿ ಕಾಣ್ ತೋರಿಸುವಂಥದ್ದು, ಅದನ್ನೇ ಪ್ರೋಮೋಗಳು ಮಾಡೋದು ಇದನ್ನು ಮಾಡ್ತಿದ್ದಾರೆ. ಬಟ್ ಸ್ಪರ್ಧಿಗಳು ಕೂಡ ಬೇರೆ ಕೆಲಸಗಳು ಮಾಡ್ತಾರೆ, ಅದನ್ನು ತೋರ್ಸೋಕ್ಕೂ ಕೂಡ ಇವ್ರ ಕೈಲಿ ಆಗ್ತಿಲ್ಲ ಅನ್ಸುತ್ತೆ. ಯಾಕಂದರೆ ತುಂಬ ವಿಷಯಗಳಾಗಿದೆ ಅಂತಾರೆ, ಅದು ಆಗಿರೋದು ನಮ್ಗೆ ತೋರಿಸೇ ಇರೋದಿಲ್ಲ. ಇವಾಗ ನಿಮಗೆ ಗೊತ್ತಿರೋ ಹಾಗೆ ಐಶು ಮತ್ತು ಮಂಜಣ್ಣ ಗೌತಮ ಎಲ್ಲ ಕೂಡ ಮಾತಾಡಿರೋ ಒಂದ್ಸಲ ನಿಮ್ಗೆ ಗೊತ್ತಿರ್ಬೋದು, ಯಾವುದೋ ಒಂದು ಸ್ಕಿಟ್ ಮಾಡೋ ರೀತಿ ಅದು ಅದೆಲ್ಲಿ ಬರಲೇ ಇಲ್ಲ, ಮಾಡಿದರೂ ಕೂಡ ಗೊತ್ತಾಗಲ್ಲ. ಸೊ ಈ ರೀತಿ ಹೋಗ್ತಿರುವಂಥದ್ದು. ಹಾಗಾಗಿ ಸ್ಪರ್ಧಿಗಳನ್ನ ಬ್ಲೇಮ್ ಮಾಡೋಕ್ಕಿಂತ ಹೆಚ್ಚಾಗಿ ಟೀಮವ್ರನ್ನ ಬ್ಲೇಮ್ ಮಾಡಬೇಕಷ್ಟೇ. ನೋಡೋಣ ಮುಂದಿನ ಸೀಸನ್ ಆದರೂ ಅಟ್ಲೀಸ್ಟ್ ಬೆಟರಾಗಿ ತಗೊಬರ್ತಾರೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.